ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಪ್ರಸಿದ್ಧ ನಂದಿಕೇಶ್ವರ ಗ್ರಾಮದ ಜಾತ್ರೆ ಅದ್ಧೂರಿಯಾಗಿ ನಡೀತು. ಭಕ್ತ ಸಾಗರ ಉತ್ಸವದಲ್ಲಿ ಮಿಂದೆದ್ದಿತು. ಇಡೀ ಸಂಜೆ ಹೊತ್ತಲ್ಲಿ ನಂದಿ ಬಸವೇಶ್ವರ ರಥೋತ್ಸವ ನೋಡುವುದೇ ಸಂಭ್ರಮವಾಗಿತ್ತು. ರಥವನ್ನು ಎಳೆದ ಭಕ್ತರ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ರಥ ಸಾಗುವ ದಾರಿಯುದ್ದಕ್ಕೂ ರಥದ ಮೇಲೆ ಉತ್ತತ್ತಿ ಎರಚುವುದು ಕಂಡಿತು. ಬಾದಾಮಿ ತಾಲೂಕಿನ ಪ್ರಸಿದ್ಧ ಜಾತ್ರೆಗಳಲ್ಲಿ ಇದು ಕೂಡ ಒಂದು. ಸಹಸ್ರಾರು ಭಕ್ತರು ನಂದಿ ಬಸವೇಶ್ವರ ವೈಭವ ಕಣ್ತುಂಬಿಕೊಂಡ್ರು.
ನಿಮ್ಮ ಮನೆಯ ಅಂದ ಚಂದಕ್ಕೆ ಪರ್ಫೆಕ್ಟ್ ಪೇಂಟ್ ಅಂದ್ರೆ ಅದು ಪ್ಯೂರ್ ಪೇಂಟ್ಸ್. ಯಾವುದೇ ತರದ ಪೇಂಟಿಂಗ್ ಗಳಿಗಾಗಿ ಅಲ್ಲಿ ಇಲ್ಲಿ ಸುತ್ತಾಡಬೇಡಿ. ನಿಮ್ಮ ಮುಧೋಳದಲ್ಲೇ ಡೈರೆಕ್ಟ್ ಫ್ಯಾಕ್ಟರಿಯಿಂದಾನೇ ಖರೀದಿ ಮಾಡಬಹುದು. ಇಂಟೀರಿಯರ್ ಮತ್ತು exterior emulsion, water base primer, matte finishing, shining, washable, dust free, oil paint, Redox, crystal, diamond, Shakti ಪ್ರೈಮರ್ಗಳ ಸಂಗ್ರಹವಿದೆ. ಜೊತೆಗೆ ಪೇಂಟಿಂಗ್ಗೆ ಬಳಸುವ ಎಲ್ಲ ಟೂಲ್ಗಳು ಲಭ್ಯ. ಎಮಲ್ಷನ್ ಪೇಂಟ್ಗಳಾದ ಪ್ಯೂರ್ ಶೈನ್ ಎಂಟು ವರ್ಷ, ಪೃಥ್ವಿ ನಾಲ್ಕು ವರ್ಷ, ಪೂನಂ ಮೂರು ವರ್ಷ, ಅಲ್ಟಿಮೇಟ್ ಸ್ಟಾರ್ ಆರು ವರ್ಷಗಳ ವಾರಂಟಿ ಹೊಂದಿವೆ. ಯಾವುದೇ ಮಧ್ಯವರ್ತಿಗಳಿಲ್ಲ, ಫ್ಯಾಕ್ಟರಿಯಿಂದ ನೇರವಾಗಿ ಗ್ರಾಹಕರಿಗೆ ಸಿಗುತ್ತೆ. Best paint pure paints. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Pure Paints Manufacturing Company, Panduranga Bata Works ಮತ್ತು ಚಿರಂಜೀವಿ ಗ್ಯಾರೇಜ್ ಹಿಂಭಾಗ, ಸಿದ್ಧಾರೂಢ ಮಠದ ಹತ್ತಿರ, Jamkhandi road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.